Hi friends, good afternoon. Actually ನಾನು ಇದರಿಂದ ಬರಬೇಕಾದ್ರೆ ಲಾಲ್ ಬಾಗ್ ಹತ್ರ ಹೋಗಿದ್ದೆ ಇವತ್ತು ಏನೋ ಕೆಲಸದ ಮೇಲೆ. ಸೊ ಯಾರೋ ಪಾಪ ಗಾಡಿನಲ್ಲಿ ಓಡಿಸ್ಬಿಟ್ಟು ಬೀಳಿಸ್ಬಿಟ್ಟಿದ್ದಾರೆ. ತುಂಬ ಇದಾಗ್ಬಿಟ್ಟಿದೆ ನೋಡಿ, ಒಂದು ಪ್ರಿಸನ್ ಪಾರಿವಾಳ ಪಾಪ ಅದಕ್ಕೆ ತುಂಬ ಏಟಾಗ್ಬಿಟ್ಟಿತ್ತು. ಅಲ್ಲಿ ಅದು ಬಿದ್ದೋಗಿದ್ಮೇಲೆ ಗಾಡಿಗಳೆಲ್ಲ ಬರ್ತಾಯಿದ್ದವು. ನನ್ನ ಗಾಡಿ ನಿಲ್ಲಿಸ್ಬಿಟ್ಟು ಅದನ್ನ ಅಂದರೆ ಆ್ಯಕ್ಚುಲಿ ಅದು ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಬಿದ್ದೋಯ್ತಲ್ವಾ, ಇದು ಗಾಡಿಗಳೆಲ್ಲ ಕಾರ್ಗಳು ಬೈಕ್ಗಳೆಲ್ಲ ಮೇಲೆ ಹೊಂಟೋಗ್ಬಿಟ್ರೆ ಅದು ಸತ್ತೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಇದು ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟೊಂದು ದಾವರ್ಬಿಟ್ಟಿದೆ. ಅದಕ್ಕೆ ನೀರು ಕುಡಿತಾ ಇದೆ ಇವಾಗ. ನೀರು ಅಂದರೆ ತುಂಬ ಗಾಯನೂ ಆಗಿದೆ, ಅದಕ್ಕೆ ನೋವಾಗಿದೆ. ಕರ್ಕೊಂಡು ಬಂದಿದ್ದೀನಿ ನಾನು ಮನೆಗೆ ಕರ್ಕೊಂಡು ಬಂದು ಅದನ್ನ ಒಂದು ಸ್ವಲ್ಪ ಆರೈಕೆ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಏಟಾಗಿದೆ ಅದಕ್ಕೆ. ನೋಡಿ ಎಲ್ಲ ಕಳ್ಕೊಂಡ್ಬಿಡ್ತಾ ಇದೆ ತುಂಬ. ಇಲ್ಲಿ ಇಲ್ಲಿಗೆ ರೆಕ್ಕೆಗೆ ಆರಕ್ಕಾಗದೇ ಇರೋ ಥರ ಹೊಡೆದ್ಬಿಟ್ಟಿದ್ದಾರೆ ಯಾರೋ, ಅಂದರೆ ಕಾರಿಂದ ಹೊಡ್ ಹೊಡೆದಿದ್ದದು ಆ್ಯಕ್ಚುಲಿ. ಇಲ್ಲೆಲ್ಲ ಗಾಯ ಆಗಿಬಿಟ್ಟಿದೆ. ನಂಗೆ ನಿಜವಾಗ್ಲೂ ಬೇಜಾರಾಗ್ತಾ ಇದೆ. ಅದಕ್ಕೆ ಒಂದು ಸ್ವಲ್ಪ ಅದಕ್ಕೆ ಏನಾದರೂ ಫುಡ್ ಕೊಟ್ಬಿಟ್ಟು ನಮ್ಮ ಮನೆ ಪಕ್ಕನೇ ಬಿಟ್ಟರು ಕೂಡ ಅದೆಲ್ಲ ಆರೋಗುತ್ತೆ ಅಂತ ಅಂದರೆ ಎಲ್ಲಿ ಬೇಕಾದರೂ ಹೋಗಲಿ. ನನ್ನ ಅದನ್ನೇನು ಇಲ್ಲಿ ಕೂಡಾಕಕ್ಕೆ ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ. ಅದು ನೋಡಿ ಎಷ್ಟು ಚೆನ್ನಾಗಿ ನೀರು ಕುಡಿತಾ ಇದೆ. ಇದು ಮಾಡ್ತಾ ಇದೆ ತುಂಬ. ಹಾರ್ತಾ ಹಾರಿದ್ರೆ ಹೊಂಟೋಗ್ಲಿ, ಇವಾಗೂ ನನಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಹಾರ್ತಾ ಇಲ್ಲ ಅದು ಆ್ಯಕ್ಚುಲಿ. ತುಂಬ ರೆಕ್ಕೆಗಳೆಲ್ಲ ಕಿತ್ಕೊಂಡು ಬಂದ್ಬಿಟ್ಟಿದೆ. ಅಂದರೆ ಹಾರಕ್ಕೆ ಟ್ರೈ ಮಾಡ್ತಾ ಇದೆ, ಗಾಡಿಗೆ ಹೊಡೆದಿದೆ ಅಲ್ಲ, ಇಲ್ಲಿ ಹಾರ್ತು, ಸ್ವಲ್ಪ ಹಾರ್ತು, ತಿರ್ಗಾ ಬಿದ್ದೋಯ್ತು.
ಬೀಳ್ತು ಬೀಳ್ತು.
ಎತ್ಕೊ, ಇರು ಇರು, ನಾನು ಒಂದು ನಿಮಿಷ ಎತ್ಕೊಂಡ್ಬರ್ತೀನಿ.
ಇಲ್ಲಿ ಇಲ್ಲಿ ಇರಟ್ಟು.
ಹಾಂ ನೋಡಿ, ಆರು ಹೋದ್ರೂ ಆರು ಹೋದ್ರೂ ಅಲ್ಲೋಗಿ ಸ್ವಲ್ಪ ಆರ್ತು, ಆಮೇಲೆ ಕೆಳಗಡೆ ಬಿದ್ದೋಗ್ಬಿಡ್ತು.
ಇಲ್ಲಿ.
ಹಾರಕ್ಕೆ ಆಗ್ತಾ ಇಲ್ಲ ಪಾಪ, ತುಂಬ ಟ್ರೈ ಮಾಡ್ತಾ ಇದೆ. ಅಯ್ಯೋ ಏನೋ ಆಗಿದೆ ಇಲ್ಲೆಲ್ಲ ನೋಡಿ ಪಾಪ, ಅದೆಲ್ಲ ಹೇಳಿ ಪಾಪ ಅದಕ್ಕೆ ಹೊಡೆದ್ಬಿಟ್ಟಿದ್ದಾರೆ ಜಾಸ್ತಿ. ಹಿಂಗೆಲ್ಲ ಅದ್ರ ಸ್ಕಿನ್ನು ಮತ್ತು ರೆಕ್ಕೆಗಳು ಪುಕ್ಕಗಳೆಲ್ಲ ಕಟ್ ಒಂದು ಕಡೆ ಮಾತ್ರ ಏಟಾಗಿದೆ, ಈ ಕಡೆಯಿಂದ ಏನೂ ಬರ್ತಾ ಇಲ್ಲ ಆ್ಯಕ್ಚುಲಿ. ಈ ಕಡೆಯಿಂದ ತುಂಬ ಆಗಿದೆ, ಅದಕ್ಕೆ ನೋವಾಗ್ತಾ ಇದೆ. ಅದು ಇನ್ನೂ ಒಂದು ಸ್ವಲ್ಪ ರೆಸ್ಟ್ ತೊಗೋಬೇಕು ಅನಿಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಒಂದು ಸ್ವಲ್ಪ ದಿನ ಬೇಕಾದರೆ ನಾನು ಇಲ್ಲಿ ಹೊಡೆದ್ಬಿಟ್ಟಿದ್ದಾರೆ, ಅಂದರೆ ಈ ಕಡೆ ಸೈಡ್ ತುಂಬ ಏಟಾಗಿದೆ ಅದು ಗಾಡಿಯಿಂದ. ಆರೋಗುತ್ತೆ ಅಂತ ಅಂದರೆ ನನಗೆ ಹೋಗಲಿ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಸದ್ಯಕ್ಕೆ ಇಲ್ಲೇ ಇರಲಿ, ನಾನು ಬೇಕಾದ್ರೆ ನೋಡ್ಕೊತೀನಿ ಅಂತ ಅಂದ್ಬಿಟ್ಟು ಇದು. ಅಂದರೆ ಇಲ್ಲಾಂದರೆ ಕಾರೆಲ್ಲ ಹರ್ಕೊಂಡು ಹೋಗ್ಬಿಟ್ಟಿದ್ರೆ ಸತ್ತೋಗ್ಬಿಡ್ತಾಯಿತ್ತು, ನೋಡೋಕ್ಕೆ ಆಗ್ತಾ ಇರಲಿಲ್ಲ, ಬೇಜಾರಾಗ್ತಾಯಿತ್ತು. ಅದಕ್ಕೋಸ್ಕರ ಈ ಒಂದು ವೀಡಿಯೋ ಮಾಡಿದ್ದೀನಿ. ನೀವು ಈ ಥರ ಪ್ರಾಣಿ ಪಕ್ಷಿಗಳೇನಾದರೂ ಸಿಕ್ಕಿದ್ರೆ ನೀವು ಕೂಡ ಸಹಾಯ ಮಾಡಿ. ಒಂದು ಮನುಷ್ಯಂಗೆ ಮಾಡೋದಕ್ಕಿಂತ ಪ್ರಾಣಿ ಪಕ್ಷಿಗಳಿಗೆ ಮಾಡಿದ್ರೆ ದೇವ್ರು ನಮ್ಮನ್ನೆಲ್ಲರೂ ನೋಡ್ಕೊಳ್ಳುತ್ತೆ. ಮತ್ತು ತುಂಬ ಇಲ್ಲೇನೋ ಗಾಯ ಆಗಿದೆ ಪಾಪ ನೋಡಿ, ಅದಕ್ಕೆ ಕಾಣಿಸ್ತಾ ಇದೆಯಾ, ಇಲ್ಲಿ ಗಾಯ ಆಗಿದೆ, ಕೊಕ್ಕತ್ರ ಕೂಡ ಗಾಯ ಆಗಿದೆ.
ಅದಕ್ಕೆ ಊಟ ಏನೂ ಸಿಗ್ತಾ ಇಲ್ಲ ಸರಿಯಾಗಿ ಪಾಪ. ಅದು ಗಾಯ ಆಗಿದೆ ಹೊಡೆದಿರೋದ್ರಿಂದ ನೋಡಿ. ಅಂದರೆ ತುಂಬ ದಿನ ಆಗಿದೆ ಅನಿಸುತ್ತೆ ಅದು ಏಟು ಬಿದ್ದು. ಇದೆಲ್ಲ ಕ್ಯೂರ್ ಆಗ್ತಾ ಇದೆ, ಆದ್ದರಿಂದ ಇನ್ನೂ ಸರ್ವೈವ್ ಆಗಿಲ್ಲ. ಮೂತಿ ಹತ್ರನೂ ಕೂಡ ಒಂದು ಸ್ವಲ್ಪ ಗಾಯ ಆಗಿದೆ. ಲೈಟ್ ಹಾಕ್ತೀನಿ, ನಾನು ಕಾಣಿಸ್ತಾನೆ ಇಲ್ಲ. ಸೊ ಈಗ ಅದಕ್ಕೆ ಸರ್ವೈವ್ ಆಗಬೇಕದು ಒಂದು ಸ್ವಲ್ಪ. ಓ, ಇಲ್ಲಿ ಇದಾಗ್ಬಿಟ್ಟಿದೆ ಫ್ರೆಂಡ್ಸ್. ಒಂದು ನಿಮಿಷ ಇರಿ, ತೋರಿಸ್ತೀನಿ ಏನಾಗಿದೆ ಅಂತ. ಫ್ರೆಂಡ್ಸ್ ಇಲ್ಲಿ ನೋಡಿ, ಅದು ಆ್ಯಕ್ಚುಲಿ ಅದಕ್ಕೆ ಇಲ್ಲಿ ಏಟಾಗಿದೆ. ಅಂದರೆ ನಮ್ಮ ರಾಕಿ ಅಳ್ತಾ ಇದ್ದಾನೆ. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ? ಅದಕ್ಕೆ ರೆಕ್ಕೆ ಇದೆ ಅಲ್ವಾ, ಆ ರೆಕ್ಕೆ ಅದು ಇಲ್ಲಿ ಇಲ್ಲೊಂದು ಸ್ವಲ್ಪ ಎಲ್ಲ ಇಲ್ಲಿ ಅಂದರೆ ಈ ಬೋನ್ಸು ಇನ್ನು ಹಾರಕ್ಕೆ ಸ್ಟ್ರೆಂತ್ ಬೇಕಲ್ವಾ, ಅಲ್ಲಿಂದ ಇದಾಗಿದೆ. ಸೊ ಹಾರ್ಕೊಂಡು ಹೋಗುತ್ತೆ ಅಂತಂದರೆ ಬಿಡ್ಬೋದು. ನಮ್ಮ ರಾಕಿ ಇದ್ದಾನೆ, ಬೈ ಚಾನ್ಸ್ ಏನಾದರೂ ಹರ್ಟ್ ಮಾಡಿಬಿಡ್ತಾನೆ ಅಂತ ಭಯಕ್ಕೋಸ್ಕರ ನಾನು ಇದು ಮಾಡಿದ್ದೀನಿ. ಅವಳು ಕುತ್ಕೊತಾಳೆ ಇರ್ತಾಳೆ ಅಂತಂದರೆ ಇವಳಿಗೆ ಒಂದು ಹೆಸರು ಇಟ್ಬಿಟ್ಟು ನಾನು ಇವಳಿಗೆ ಏನಾದರೂ ಒಂದು ಹೆಸರು ಇಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಗಾಯ ಆಗಿದೆ ಆ್ಯಕ್ಚುಲಿ, ಹೊಡೆದಿರೋದು ಒಂದು ಕಡೆ ರೆಕ್ಕೆ ಹೊಡೆದ್ಬಿಟ್ಟಿದೆ ಫುಲ್ಲು. ರಾಕಿ ನೋ. ನೋಡಿ ಫ್ರೆಂಡ್ಸ್, ನನಗೆ ಸಿಕ್ಕಿರೋದು. ಇದಕ್ಕೆ ಹೆಸರು ನಾನು ಬಂದು ಸಿರಿ ಅಂತ ಹೆಸರಿಡ್ತೀನಿ. ಸಿರಿ ನನಗೆ ಮೊದಲು ಇದ್ದಿದ್ದ ಪೆಟ್ಟು ಡಾಗ್ಗೆ ಸ್ವೀಟಿ ಅಂತ ಇಟ್ಟಿದ್ದೆ, ಇದಕ್ಕೆ ಸಿರಿ ಅಂತ ಹೆಸರಿಡ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಇದು ಮೇಲಾ ಫೀಮೇಲಾ ಅಂತಲೂ ಗೊತ್ತಿಲ್ಲ ನನಗೆ. ನನಗೆ ಪ್ರಿಸನ್ಗೆ ಇದು ಮೇಲ್ ಅಂತಾರ ಫೀಮೇಲ್ ಅಂತಾರ ಯಾವ ಥರ. ಈ ಕಡೆ ತುಂಬ ನೋವು ಆಗ್ತಾ ಇದೆ ಅನ್ಸುತ್ತೆ.
ರಾತ್ರಿ ಅಂತ
ರಾಕಿ, ನಮ್ಮ ರಾಕಿಗೆ ಜಲಸ್ ಆಗ್ತಾ ಇದೆ ಆ್ಯಕ್ಚುಲಿ. ನಾನು ಈಗ ಈಗ ಎತ್ಕೊಂಡಿರೋದ್ರಿಂದ ಅವನಿಗೆ ಜಲಸ್ ಆಗ್ಬಿಟ್ಟು ಅವ್ನು ನೋಡ್ಕೊಂಡು ಅವ್ನು ಮಾತ್ರ ನೋಡಬೇಕು ಅನ್ನೋ ಥರ ಫೀಲ್ ಆಗ್ತಾ ಇದೆ.
ಅವನು ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಇಲ್ಲ ಇಲ್ಲ, ಹೋಗ್ಲಿ, ಹೋದ್ರೆ ಹೋಗ್ಲಿ ಬಿಡು.
ಅವನ ಹತ್ರ ಹೊಂಟೋಗುತ್ತಂತ ಭಯ.
ಇಲ್ಲ ಇಲ್ಲ, ಅವನ ಹತ್ರ ಎಲ್ಲೂ ಹೋಗಲ್ಲ. ರಾಕಿ ಡೋಂಟ್. ನೋಡಿ ತುಂಬ ಏಟಾಗಿದೆ ಪಾಪ. ಓಕೆ ಫ್ರೆಂಡ್ಸ್, ನೋಡೋಣ, ಇನ್ನೂ ಎರಡು ದಿನ ಇಟ್ಕೊತೀನಿ, ಆರ್ತೀನಿ ಅಂತ ಅಂದರೆ ಆರಕ್ಕೆ ಬಿಟ್ಬಿಡ್ತೀವಿ, ಹೋಗಲಿ. ಅಲ್ಲಿ ಇಲ್ಲೂ ಕೂಡ ನಾ ಪ್ರಿಸನ್ಸ್ ಇದೆ, ತೋರಿಸ್ತೀನಿ ಬನ್ನಿ, ನಾನು ತೋರಿಸ್ತೀನಿ. ಅಲ್ಲೂ ಕೂಡ ನೋಡಿ, ನಮ್ಮ ಮನೆ ಹತ್ರನೂ ಕೂಡ ಪ್ರಿಸನ್ಸ್ ಇದೆ. ಇವಾಗ ಈ ಪ್ರಿಸನ್ಸ್ ಕೂಡ ಅದ್ರ ಜೊತೆ ಫ್ರೆಂಡಾಗಿ ಇಲ್ಲೇ ಇರ್ತೀನಿ ಅಂತ ಅಂದ್ರೆ ಕೂಡ ಇರಲಿ. ನಮ್ಮ ಮನೆ ಹತ್ರ ಬರ್ತಾ ಇರುತ್ತೆ ತುಂಬ ಪ್ರಿಸನ್ಸು. ಸೊ ನಮ್ಮ ರಾಕಿ ಇವನು, ಇವನು ರಾಕಿ ಕಳ್ಳ ಇವನು. ಏ ಹೊಡಿದ್ದೀನಿ ರಾಕಿ ನಿನಗೆ. ನೋಡಿ ಪಾಪ ಆರಕ್ಕೆ ಆಗ್ತಾಯಿಲ್ಲ. ಆರೋದ್ರೆ ನನಗೂ ತುಂಬ ಖುಷಿನೇ. ಆ ಪ್ರಿಸನ್ ಇದೆಲ್ಲ, ಆ ಪ್ರಿಸನ್ ಜೊತೆ ಫ್ರೆಂಡ್ ಆಗ್ತೀನಿ ಅಂತ ಅಂದರೆ ಫ್ರೆಂಡ್ ಆಗಲಿ. ಏ ರಾಕಿ, ಸುಮ್ಮನೆ. ಈ ಪ್ರಿಸನ್ ಆ ಪ್ರಿಸನ್ ಒಂದೇ ಥರ ಇದೆ. ಸೊ ಟೈಮ್ ಬೀಯಿಂಗೆ ಸದ್ಯಕ್ಕೆ ಈಗ ಇರಲಿ, ನೋಡೋಣ. ಪಾಪ ಅವ್ರ ಅವ್ನಿಗೆ ಯಾರ ಗ್ಯಾರಂಟಿ ಆಗಲ್ಲ. ಆ ಹುಡುಗನ ಹುಡುಗಿನ ಅಂತ ಕಂಡುಹಿಡಿಯೋದು ಹೆಂಗೆ ಅಂತ ನಂಗೆ ಗೊತ್ತಿಲ್ಲ. ಪ್ಲೀಸ್ ದಯವಿಟ್ಟು ನಿಮ್ಗೆ ಯಾರಿಗಾದರೂ ಪ್ರಿಸನಲ್ಲಿ ಇದು ಗರ್ಲ ಬಾಯ್ ಅಂತ ಇದು ಗೊತ್ತಾಗ ಗೊತ್ತಾಗೋದು ಹೆಂಗೆ ಕಂಡುಹಿಡಿಯೋದು ಅಂತ ಕಾಮೆಂಟ್ ಮಾಡಿ. ನನಗೆ ಆ್ಯಕ್ಚುಲಿ ಇದನ್ನ ಹೆಸರು ನಾನು ಆಲ್ರೆಡಿ ಸಿರಿ ಅಂತ ಇಟ್ಟಿದ್ದೀನಿ, ಗರ್ಲ್ ಅಂತ ಅಂದ್ಕೊಂಡು. ಬಾಯ್ ಆದರೆ ಬೇರೆ ಹೆಸರು ಇಡ್ತೀನಿ.